ಈ ಸುದ್ದಿಯ ಪ್ರಾಯೋಜಕರು ಸಿಎಸ್ಸಿ ಅಕಾಡೆಮಿ ಫಾರ್ ಸ್ಕಿಲ್ ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ. ಮಳವಳ್ಳಿ ತಾಲೂಕಿನ ಪೂರಿಗಾಲಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಐದು ಲಕ್ಷದ ಮೂವತ್ತೆಂಟು ಸಾವಿರದ ನೂರ ಎಪ್ಪತ್ತೊಂದು ರೂಪಾಯಿಗಳು ನಿವ್ವಳ ಲಾಭ ಬಂದಿದೆ ಎಂದು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಪಿ ಪ್ರತಾಪ್ ತಿಳಿಸಿದರು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಬುಧವಾರ ಸಂಘದ ಆವರಣದಲ್ಲಿ ಸಂಘದ ಅಧ್ಯಕ್ಷ ರೇವಣ್ಣ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಬಳಿಕ ಹಾಲು ಉತ್ಪಾದಕರಾದ ಮಲ್ಲೇಗೌಡ ಮಾತನಾಡಿ, ಹಾಲು ಉತ್ಪಾದಕರಿಗೆ ಸರ್ಕಾರದಿಂದ ಬರುತ್ತಿರುವ ಐದು ರೂಪಾಯಿ ಪ್ರೋತ್ಸಾಹಧನ ಏಕೆ ಬರುತ್ತಿಲ್ಲ ಎಂದು ಪ್ರಶ್ನಿಸಿದರು. ಕಾರ್ಯದರ್ಶಿ ಬಿಪಿ ಪ್ರತಾಪ್ ಉತ್ತರ ನೀಡಿ, ಈಗಾಗಲೇ ಹಲವು ಹಾಲು ಉತ್ಪಾದಕರಿಗೆ ಬಂದಿದ್ದು ಇನ್ನೂ ಹಲವರಿಗೆ ಬಂದಿಲ್ಲದ ಕಾರಣ ಹಂತ ಹಂತವಾಗಿ ಸರ್ಕಾರ ಹಣ ಹಾಕುತ್ತದೆ ಹಾಗೂ ಸಂಘಕ್ಕೆ ಉತ್ತಮ ಗುಣಮಟ್ಟದ ಹಾಲು ಪೂರೈಸುವ ಮೂಲಕ ಸಂಘವನ್ನು ಮತ್ತಷ್ಟು ಸದೃಢ ಮಾಡಲು ಎಲ್ಲರೂ ಸಹಕರಿಸಬೇಕು ಎಂದು ಅವರು ಮನವಿ ಮಾಡಿದರು.
ಅವರು ಇವರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಪ್ರಾಥಮಿಕ
ಸ್ತುತಿಯನ್ನು ಕೊಡುತ್ತಾರೆ. ಪರಂಪರ ಮೂಡಿಪೆ ನಿನ್ನ ಹರುಷದಿ ಸಾರುವ ತತ್ವವನು, ಹರುಷದಿ ಸಾರುವ ತತ್ವವನು, ಹರಸುತ್ತ ಕಳಿಸುವ ಗುರುಗಳನ್ನು, ಹರಸುತ್ತ ಕಳಿಸುವ ಗುರುಗಳು, ತುಂಗ ವಿಹಾರಿ ವಿಶಾಲ.
ಇನ್ನೂರು ರೂಪಾಯಿ. ಷೇರು ಡಿವಿಡೆಂಡ್ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ರೂಪಾಯಿ ಬಂದಿದೆ. ಡಿ ಸಿ ಎಸ್ ಬೋನಸ್ಸು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಒಂಬತ್ತು ಸಾವಿರದ ಎಂಬತ್ನಾಲ್ಕು ರೂಪಾಯಿ ನಲವತ್ತಾರು ಪೈಸೆ. ಒಕ್ಕೂಟದಿಂದ ಸಾಲದ ಖರೀದಿಗಳು, ಪಶು ಆಹಾರ ಹತ್ತೊಂಬತ್ತು ಲಕ್ಷದ ನಲವತ್ತೈದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ಖನಿಜ ಮಿಶ್ರಣ, ಜಂತುನಾಶಕ ಮತ್ತು ಗೋದಾ ಶಕ್ತಿ ಇದರಿಂದ ಇಪ್ಪತ್ನಾಲ್ಕು ಸಾವಿರದ ನೂರ ಐವತ್ತ್ಮೂರು ರೂಪಾಯಿ. ಮೇವು ಕತ್ತರಿಸುವ ಯಂತ್ರ ನಾವು ಖರೀದಿ ಮಾಡಿರೋದು ಹದಿನಾರು ಸಾವಿರದ ನೂರ ಐವತ್ತೈದು ರೂಪಾಯಿ. ಎ ಎಮ್ ಸಿ ಯು ಮತ್ತು ಆಟೋ ಇ ಎಮ್ ಟಿ ಒಂದು ಲಕ್ಷದ ಮೂವತ್ತು ಸಾವಿರದ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ. ಎಂಟು ಸಾವಿರದ ನೂರ ಎಪ್ಪತ್ತೊಂದು ರೂಪಾಯಿ ಲಾಭ ಬಂದಿದೆ ಕಳೆದ ಸಾಲಿನಲ್ಲಿ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸಂಘಕ್ಕೆ ಐದು ಲಕ್ಷದ ಮೂವತ್ತೆಂಟು ಸಾವಿರದ ನೂರ ಎಪ್ಪತ್ತೊಂದು ರೂಪಾಯಿ ಲಾಭ ಬಂದಿದೆ.
ಇದೇ ಸಂದರ್ಭದಲ್ಲಿ ಹಾಲು ಉತ್ಪಾದಕರ ಮಕ್ಕಳು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಾದ ಸುಜನ್, ಮಧುಸೂದನ್ ಹಾಗೂ ಸಂಘಕ್ಕೆ ಅತಿ ಹೆಚ್ಚು ಹಾಲು ಪೂರೈಕೆ ಮಾಡಿದ ನೀಲಮ್ಮ, ಮಹೇಶ್ವರಿ ಅವರುಗಳಿಗೆ ಸಂಘದ ವತಿಯಿಂದ ಸನ್ಮಾನಿಸಿ ಹಾಲಿನ ಕ್ಯಾನ್ಗಳನ್ನು ವಿತರಿಸಲಾಯಿತು.
ಕಾರ್ಯಕ್ರಮದಲ್ಲಿ ಸಂಘದ ಉಪಾಧ್ಯಕ್ಷರಾದ ಮರಿಶೆಟ್ಟಿ, ನಿರ್ದೇಶಕರಾದ ಚಂದ್ರಶೇಖರ ಮೂರ್ತಿ, ಕೃಷ್ಣ, ರಾಜು, ಚೇತನ್, ರೂಪಾ, ಸುಮಲತಾ, ರತ್ನಮ್ಮ, ಶಿವಮ್ಮ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕಂಪ್ಯೂಟರ್ ತರಬೇತಿಗಾಗಿ ಟ್ಯಾಲೆಂಟ್ ಹಂಟ್ ಪ್ರವೇಶ ಪರೀಕ್ಷೆ. ಪ್ರವೇಶ ಪರೀಕ್ಷೆಯಲ್ಲಿ ಅಂಕ ಗಳಿಸಿ ರಿಯಾಯಿತಿ ಪಡೆಯಿರಿ. ಪೂರ್ಣ ಅಂಕ ಪಡೆದವರಿಗೆ ಕಂಪ್ಯೂಟರ್ ತರಬೇತಿ ಸಂಪೂರ್ಣ ಉಚಿತ. ಪರೀಕ್ಷಾ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೆಂಟು ಹಾಗೂ ಇಪ್ಪತ್ತೊಂಬತ್ತು. ಯಾವುದೇ ಪರೀಕ್ಷಾ ಶುಲ್ಕ ಇರುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ ಸಿಎಸ್ಸಿ ಅಕಾಡೆಮಿ ಫಾರ್ ಸ್ಕಿಲ್ ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ. ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಆರು ಆರು ಐದು ಎರಡು ಏಳು ಒಂದು ಒಂದು, ಒಂಬತ್ತು ಏಳು ನಾಲ್ಕು ಒಂದು ಏಳು ಎಂಟು ಒಂಬತ್ತು ನಾಲ್ಕು ಐದು ನಾಲ್ಕು. ಮತ್ತೇಕೆ ತಡ? ಇಂದೇ ಭೇಟಿ ನೀಡಿ ತರಬೇತಿ ಪಡೆಯಿರಿ.